ವೈಜ್ಞಾನಿಕವಾಗಿ ಪ್ರಯೋಗಶೀಲತೆಗೆ ಬಂದಿರತಕ್ಕಂಥದ್ದು ಇಷ್ಟಲಿಂಗ. ಎಲ್ಲ ಯೋಗಗಳ ಸಮನ್ವಯ ಯೋಗ ಶಿವಯೋಗ ಅಲ್ಲ. ರಾಜಯೋಗ ಬೇರೆ, ಭಕ್ತಿಯೋಗ ಬೇರೆ, ಕುಂಡಲಿನಿ ಯೋಗ ಬೇರೆ, ಶಿವಯೋಗ ಬೇರೆ. ಹೇಳ್ತೇನೆ, ಎಲ್ಲವನ್ನ ತಿಳಿಸ್ತೇನೆ. ನೀವು ಸರಿಯಾಗಿ ಗಮನ ಇಟ್ಟು ಕೇಳಬೇಕು, ಸರಿಯಾಗಿ ಗಮನ ಇಟ್ಟು ಕೇಳಬೇಕು ನಾವೆಲ್ಲರೂ. ಕಾರಣ, ಆದಿಯಲ್ಲೇ ನೀನೇ ಗುರುವಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಲಿಂಗ. ಆದಿಯಲ್ಲೇ ನೀನೇ ಲಿಂಗವಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಜಂಗಮ. ಆದಿಯಲ್ಲೇ ನೀನೇ ಜಂಗಮವಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಪ್ರಸಾದ. ಆದಿಯಲ್ಲೇ ನೀನೇ ಪ್ರಸಾದಿಯಾದ ಕಾರಣ ನಿನ್ನಿಂದ ಹುಟ್ಟಿತ್ತು ಪಾದೋದಕ. ಇಂತಿ ಗುರು, ಲಿಂಗ, ಜಂಗಮ, ಪ್ರಸಾದ, ಪಾದೋದಕ ಸ್ವರೂಪ ನೀನೇ ಆದ ಕಾರಣ ಜಂಗಮ ಪ್ರಾಣಿಯಾಗಿ ಸದಾಚಾರಿಯಾದೆ. ಅದು ಕಾರಣ ನೀನೇ ಸರ್ವಾಚಾರ ಸಂಪನ್ನನಾಗಿ ಪೂರ್ವಾಚಾರಿ ನೀನೇ ಆದ ಕಾರಣ ಗುಹೇಶ್ವರ ಲಿಂಗದಲ್ಲಿ ಚಂದಯ್ಯನಿಗೆ ಲಿಂಗದ ನಿಜುವ ತಿಳಿಹು ಹೇಳ ಸಂಗನ BASAVANna. ಚೆನ್ನಾಗಿದೆ, it's very beautiful. ನೀವು ವಚನಗಳನ್ನು ಓದಬೇಕು. ಇಷ್ಟಲಿಂಗ ಸಾಧನೆ ಮಾಡಿದವರಿಗೆ ಇಷ್ಟಲಿಂಗ ದೇವರಲ್ಲ, ದೇವರಾಗಿ ನಾವೇ ಪರಿವರ್ತನೆಗೊಳ್ಳುವ ವ್ಯವಸ್ಥೆಗೆ ಬರ್ತಕ್ಕಂಥ. ನಾವೇನು ಮಾಡ್ದೋ ಅದನ್ನು ಜಾತಿ ಕುರು ಮಾಡಿಬಿಟ್ಟು, ಜಾತಿ ಕುರು ಮಾಡ್ದೋ, ಧರ್ಮದ ಕುರು ಮಾಡ್ದೋ, ಮಡಿ ಮಾಡ್ದೋ. ಇಷ್ಟಲಿಂಗ ಯಾರು ಸಾಧನೆ ಮಾಡ್ತಾರೆ, ಹಾಲಿನಿಂದಡೆ ಸುಳಿದ ಗಾಳಿ ನಿಲ್ಲುವುದು, ಗಾಳಿನಿಂದಡೆ ಮನ ನಿಲ್ಲುವುದು, ಮನನಿಂದಡೆ ಬಿಂದು ನಿಲ್ಲುವುದು, ಬಿಂದು ನಿಂದೊಡೆ ತಾ ನಿಲ್ಲುವುದು. ವೆರಿ ಒಳ್ಳೆ ಕಾನ್ಸೆಪ್ಟ್ ಇಷ್ಟಲಿಂಗ. ಯಾರು ಇಷ್ಟಲಿಂಗ ಸಾಧನೆ ಮಾಡ್ತಾರೆ ಅವ್ರ ಆರೋಗ್ಯ ಚೆನ್ನಾಗಿರ್ತದೆ, ಬಹಳ ಚೆನ್ನಾಗಿರ್ತದೆ. ಅವರು ತನು ಮನ ಭಾವ ಬಹಳ ಶುದ್ಧ ಇರ್ತದೆ. ಅವರು ಇಷ್ಟಲಿಂಗ ಕಲ್ಪನೆ ಮಾಡು. BASAVANna ಇಷ್ಟಲಿಂಗದ ಕಲ್ಪನೆ ಯಾಕೆ ತಂದರು ಅನ್ನತಕ್ಕಂಥದ್ದೇ ನಮಗೆ ಅರಿವಾಗಲಿಲ್ಲ. ಕೆಳವರ್ಗದವರಿಗೆ ದೇವರು ಧರ್ಮ ಇರಲಿಲ್ಲ, ಅವರನ್ನು ಒಳಗಡೆ ಬಿಟ್ಕೊಳ್ತಿರ್ಲಿಲ್ಲ. ಈಗಲೂ ಅದ, ಈಗಲೂ ಅದ. ಎಂತಹ ಲಿಂಗ ಕೊಟ್ಟ BASAVANna ಅಂದ್ರೆ, ಅದಕ್ಕೆ ಸಿದ್ದರಾಮೇಶ್ವರ ಹೇಳದ, ನೋಟದ ಭಕ್ತಿ ಬಸವಣ್ಣನಿಂದ ಆಯಿತು, ಕೂಟದ ಜ್ಞಾನ ಬಸವಣ್ಣನಿಂದ ಆಯಿತು. ಎಲ್ಲಿಯ ಶಿವಜ್ಞಾನ, ಎಲ್ಲಿಯ ಮಾಟಕೂಟ ಬಸವಣ್ಣನಲ್ಲವೇ ಮಹಾಜ್ಞಾನ ಮಹಾಪ್ರಕಾಶ ಬಸವಣ್ಣನ ಧರ್ಮವಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಷ್ಟಲಿಂಗ ಅಂದ್ರೆ BASAVANna.
ಹೇಳ್ಬೋದು, ಹಂಗಿತ್ತು ಹಿಂಗಿತ್ತು, ಅಲ್ಲಿಂದ ಬಂತು ಇಲ್ಲಿಂದ ಬಂತು, ಆದಿ ಬಂತು ಅನಾದಿ ಬಂತು, ನಿಮ್ದು ಯಾವುದು ಆದಿ ನಿಮ್ಮದು ಅನಾದಿ ಯಾವುದು. ಇಷ್ಟಲಿಂಗ BASAVANNA ತಯಾರು ಮಾಡಿದ ಪ್ರಾಡಕ್ಟ್ ಅಂತೇಳಿ BASAVANNA ಮಾದಾರ ಚೆನ್ನೈನಿಗೂ ಕೊಟ್ಟ, ಡೋಹಾರ್ ಕಕ್ಕೈನಿಗೂ ಕೊಟ್ಟ. ತಾನು ಮಾಡಿದ ಪ್ರಾಡಕ್ಟ್ ಎಲ್ಲರಿಗೆ ಕಟ್ಟದ. ನೀವು ಅದನ್ನು ನಮ್ಮದು ಅಂತ ಕಟ್ಟಿಟ್ಕೊಂಡು ಮಂದಿ ಕೊಡ್ಲಾರ್ದ ಇಟ್ಟವ್ರು ನೀವು. ಹುಲಸೂರಪ್ಪಗಳೇ, BASAVANNA ಕೊಟ್ಟಿದ ಲಿಂಗ ಎಲ್ಲರೂ ಹಂಚಿಬಿಟ್ಟಿದ್ರ ಈ ಜಗತ್ತಿನಲ್ಲಿ ಸರ್ವಾಂಗ ಲಿಂಗಿ ದಾಸೋಹ ಸಂಪನ್ನನಾಗುತ್ತಿದ್ರು ಎಲ್ಲಾರು. ಯಾರು ಕರ್ಮಗೇಡಿ ಆಗ್ತಿರ್ಲಿಲ್ಲ, ಎಲ್ಲರೂ ಆರೋಗ್ಯ ಇರ್ತಿದ್ರು, ಎಲ್ಲರ ದುಡ್ಡು ಉಳಿತಿತ್ತು, ಎಲ್ಲರ ದುಡ್ಡು ಉಳಿತಿತ್ತು. ಲಿಂಗ ಪೂಜೆ ಮಾಡ್ಕೊಳ್ಳೋದು, ಜಂಗಮ ದಾಸೋಹ ಮಾಡಿಸೋದು, ಕಾಯಕ ಮಾಡೋದು, ಆರಾಮಾಗಿರೋದು, ಎಲ್ಲರ ದುಡ್ಡು ಉಳಿತಿತ್ತು. ತೀರ್ಥಕ್ಷೇತ್ರಕ್ಕೆ ಹೋಗೋದು ನಿಲ್ತಿತ್ತು, ತಿಥಿ ಮಾಡೋದು ನಿಲ್ತಿತ್ತು, ವಾರ ಮಾಡೋದು ನಿಲ್ತಿತ್ತು, ಒಪ್ಪತ್ತು ಮಾಡೋದು ನಿಲ್ತಿತ್ತು, 7.5 ಮಾಡೋದು ನಿಲ್ತಿತ್ತು. ಹಾ, ಲಿಂಗಾಯತರ ಆಚರಣೆ ಎಷ್ಟು ಕೆಟ್ಟೋಗೈತೆ ಅಂದ್ರೆ, ಲಿಂಗಾಯತ ಧರ್ಮ ಕೆಟ್ಟ ಕಸರು ಮೊಸರಾಗಿಬಿಟ್ಟದು. ಇನ್ಯಾರು ಅದನ್ನು ಮಾಡಿಲ್ಲ, ಈ ಮಂದಿನೇ. ನಿಮ್ಮನ್ನು ಬೈದೇನು ಪ್ರಯೋಜನ? <laughs> ಮಂದಿ ಇರೇ ಅವಕ್ ಬೇಕಲ್ಲ ಮೆರವಣಿಗೆ ಉರುವಣಿಗೆ ಕೆಡಿಸಿಟ್ಬಿಟ್ಟವ. ಭಕ್ತರು ಎಚ್ಚರ ಆಗಿಬಿಟ್ರೆ ಸ್ವಾಮಿದ ತಳ ಅಲ್ಲಾಡ್ತದ. ಆ ಭಕ್ತರು ಎಚ್ಚರ ಆಗಿಬಿಟ್ರೆ ಸ್ವಾಮಿದ ತಳ ಅಲ್ಲಾಡ್ತದ. ಅವ ಅಜ್ಞಾನದಲ್ಲಿ ಇಡಕ್ ನೋಡ್ತಾನೆ ಭಕ್ತರನ್ನ. ಭಕ್ತರ ಅಜ್ಞಾನದಲ್ಲೇ ಇರ್ಬೇಕಲ್ಲ, ಜ್ಞಾನಿಗಳಾಗಬಾರ್ದಲ್ಲ, ಭಕ್ತರ ಪ್ರಶ್ನೆ ಕೇಳಬಾರ್ದಲ್ಲ. ಮತ್ತೆಲ್ಲರೂ ಸ್ವಾಮಿ ಶಾಪ ಕೊಟ್ಟು ಬಿಟ್ರಂತ ನೀವು ಭಯ. ಸ್ವಾಮಿ ಶಾಪ ಕೊಡ್ತಾನ ಅವ ಮಂಗ್ಯ ಶಾಪ ಕೊಡ್ತಂತ. ಶಾಪ ಏನು ಶಾಪ ಕೊಡ್ತಾನ? ಎಲ್ಲ ಹೋಗಿ ಹಾಸ್ಪಿಟ್ಲಲ್ಲಿ ಮಲಗ್ಯಾವ, ಶುಗರ್ BP ಮೇಲಿನ ಮೇಲೆ ಕೆಳಗಿನ ಕೆಳಗ. ಬಿಡ್ರಿ ಇಂಥ ಬೂಟಾಟಿಕೆ ನಾಟಕ. 21ನೇ ಶತಮಾನ ಭಕ್ತರನ್ನು ಎದುರಿಸಿ ಬದುಕಿಸ್ಬೇಡ್ರಿ. ಬದುಕರನ್ನ ಪ್ರೀತಿ ಜ್ಞಾನದಿಂದ ಪ್ರೀತಿಯಿಂದ ಕಾಣ್ರಿ. ಸಮಾಜದಲ್ಲಿ ಭಕ್ತರನ್ನ ಪ್ರೀತಿ ಮತ್ತು ಜ್ಞಾನದಿಂದ, ಪ್ರೀತಿ ಮತ್ತು ಜ್ಞಾನದಿಂದ ಗೆಲ್ರಿ. ಇದು ಈ ಕಾಲ, ಇದು ನಮ್ಮ ಹಣೆ ಬರ ನಿಮಗೆ ಗೊತ್ತದ, ಎದಕ್ಕೆ ಬೇಕು ಅಂತ ಹೊಂಟಿರಿ ಅಷ್ಟೆ. ನಿಮ್ಗೆ ನಮ್ದು ಗೊತ್ತದ. ಏ ಬೇಡ ಮುತ್ತೆ, 100 ರೂಪಾಯಿ ಬೇಡ, ನಾ ಕೊಟ್ಬಿಟ್ಟು ನಡೆದು ಬಿಡೋಣ ಅಂತ. ನಮ್ಮ ಕಿಮ್ಮತ್ತು 100 ರೂಪಾಯಿದ ಕೊಡ್ತೀರಿ, ಹೋಗಿಬಿಡ್ತೀನಿ ನಮಸ್ಕಾರ ಮಾಡಿ. ನಿಮಗೆ ಗೊತ್ತದ ನಮ್ಮ ಹಣೆ ಬರ ಏನು ಅಂತ. ನಿಮಗೆ ಗೊತ್ತಿಲ್ಲ ಅಂತೇನಿಲ್ಲ. ಎದಕ್ಕೆ ಜಗಳ ಮಾಡ್ಕೊಳ್ಳೋದು ಅಂತ ಸುಮ್ಮನಿದ್ದೀರಿ. ನಾ ಬಂದೀನಿ, ಒಂದಿಷ್ಟು ಬತ್ತಿ ಹಚ್ಚಿನಿ, ಒಂದಿಷ್ಟು ಬೆಳಕು ಚೆಲ್ಲಲಿ, ಬಸವ ಕಲ್ಯಾಣದಲ್ಲಿ ಬೆಳಕು ಚೆಲ್ಲಲಿ.
ವಿಚಾರಕ್ಕಿಂತ ಮಿಗಿಲಾದುದಿಲ್ಲ ಈ ಸಮಾಜದಲ್ಲಿ ವಿಚಾರ. ಎನ್ನ ಮತಿಗೆ ಮಂಗಳವನಿತ್ತು ರಾಗದಿಂದ ಬೇಗ ಕೃಪೆಯಾಗು ಗುರುವೇ, ಶ್ರೀ ಗುರುವೇ ಸತ್ಕ್ರಿಯೆ ಆದರವೇ ಸುಜ್ಞಾನವೇ ಸಾಗರವೇ, ಎನ್ನ ಮತಿಗೆ ಮಂಗಳವನಿತ್ತು ರಾಗದಿಂದ ಬೇಗ ಕೃಪೆಯಾಗು ಗುರುವೇ, ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನು, ನೀನೇ ಹೊಳಪೊಕ್ಕು ಏನ ನುಡಿಸುವೆಯ ನಾ ನುಡಿವೆ ಗುರುವೇ ಕೃಪೆಯಾಗು. ಇವತ್ತಿಗಾದ್ರೂ ಜ್ಞಾನದ ಕಡೆ ಬರ್ರಿ. ಸುಮ್ಮನೆ ಆ ಕಾಕು ಪೋಕು ದೇವ್ರುಗಳು, ಸಗಣಿ ದೇವರು, ಎಂಡಿ ದೇವರು, ಸಾಷ್ಟಾಂಗ ಹಾಕೋದು, ದೀರ್ಘದಂಡ ಹೊಡೆಯೋದು, ತಲೆ ಬೋಳಿಸ್ಕೊಂಡು ಬರೋದು, ಇವನ್ನೆಲ್ಲ ಧಿಕ್ಕರಿಸಿದ. ತಂದೆ ತಾಯಿ ಸತ್ತಾಗ ಪಂಚಾಂಗ ಕೇಳೋದು, ನಮ್ಮಪ್ಪ ಯಾವ ನಕ್ಷತ್ರದಲ್ಲಿ ಸತ್ತಾನ ಅಂತ ಮುಳ್ಳು ಬಡಿಯೋದು, ಪಂಚಕ ಮಾಡೋದು, ಅವ್ರ ಮಗನ ಅವ್ರು ಹುಟ್ಟಿದ್ಯಾ ಮಗನ, ಅವನ ಮೈ ಮ್ಯಾಗ ಅವ್ರ ರಕ್ತ ಅದ ನಿನ್ನ ಮೈ ಮ್ಯಾಗ, ವೀರ್ಯ ಅದ ನಿನ್ನ ತಾಯಿ ಹಾಲದ, ದರಿದ್ರ ಆಗ್ತಾರೆ ತಂದೆ ತಾಯಿಗಳು. ಹಾ ಓ ಕೇಳ್ತಿರಲ್ಲ. ಅದಕ್ಕ ಚನ್ನಬಸವಣ್ಣ ನಿಮ್ಮನ್ನು ಕುರಿತು ಏನು ಹೇಳ್ತಾನೆ ಗೊತ್ತೇನ? ಈ ವಚನ ಸ್ವಲ್ಪ ಖಾರ ಅದ, ಖಾರ ಇದ್ರೂ ಪರವಾಗಿಲ್ಲ ಹೇಳಿಬಿಡ್ತೀನಿ. ಏನಂತಾನೆ ಗೊತ್ತೇನ? ಇವ್ರನ್ನೆಲ್ಲಾರನ್ನು ನೋಡಿ, ನಿಮ್ಮನ್ನೆಲ್ಲ ನೋಡಿ, ಅದನ್ನು ಇದನ್ನು ಮಾಡೋರ್ನ ನೋಡಿ ಏನಂತಾನೆ ಗೊತ್ತೇನೋ? ಕೂಟ ಕಿಕ್ಕಿ ಮಾಡುವರಲ್ಲ ಕುಂಟಣಿಗಿತ್ತಿಯ ಮಕ್ಕಳು, ಹರಸಿಕೊಂಡು ಮಾಡುವರಲ್ಲ ಹಾದರಗಿತ್ತಿಯ ಮಕ್ಕಳು, ವರ್ಷಕ್ಕೊಂದು ತಿಥಿ ಮಾಡುವರಲ್ಲ ವೇಶ್ಯರ ಮಕ್ಕಳು, ಸಜ್ಜನ ಸಹಜ ರೀತಿಯಲ್ಲಿ ಮಾಡುವರು ನಮ್ಮ ಕೂಡಲ ಚೆನ್ನಸಂಗಯ್ಯನ ಮಕ್ಕಳು. ಕಾರಾದ ಇವತ್ತಿಂದ ಪ್ರವಚನ. ಕೇಸು ಬುಕ್ ಅವ್ರ ಮೇಲೆ ಮಾಡ್ರಿ, ನನ್ನ ಮೇಲೆ ಮಾಡಬೇಡ್ರಿ. ನನ್ನ ಮೇಲೆ ಕೇಸ್ ಬುಕ್ ಮಾಡಿದ್ರೆ ಏನು ನಡೆಯಲ್ಲ. ಶರಣರು ಏನು ಹೇಳ್ಯಾರ ಅದನ್ನ ಹೇಳ್ಬೇಕು, ಇಲ್ಲ ಅಂದ್ರೆ ಕಾವಿ ಬಿಚ್ಚಿ ಮದುವೆಯಾಗ ಮನೆಯಾಗಿರಬೇಕು. ಎರಡೇ ಎರಡೇ ನಡೆಯೋದಿಲ್ಲಿ ನನ್ನ ಹತ್ರ, ಎರಡೇ ನಡೆಯೋದು ನನ್ನ ಹತ್ರ. ನೀವು ಬಂದರು ಅಷ್ಟೇ ಬಿಟ್ಟರು ಅಷ್ಟೇ, ನಾವೇನು ಶರಣರಿಗೆ ಮೋಸ ಮಾಡ್ಲಾರ್ದಂಗೆ ನಾಲಿಗೆ ಇಟ್ಕೊಂಡು ಬದುಕೋದು ನಮ್ಮ ಧರ್ಮ.